96% ತಗೊಂಡು ಒಳಗಡೆ ಬಂದು 48 ಅರಿಯರ್ಸ್ ಜೊತೆ ಹೊರಗಡೆ ಹೋದ.
ಇಂಥ irresponsible, atrocious, reckless nuisance boy of 2018 batch with 48 arrears.
ಆ ಫೇಲ್ಯೂರ್ನ ಹೆಸರು ಕಾಲೇಜ್ ಒಳಗೆ ಲೈಫ್ ಏನೇ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಕಾಲೇಜ್ ಕಾಂಪೌಂಡ್ ದಾಟಿದ್ಮೇಲೆ ಒಂದು ನಾಯಿ ಕೂಡ ನಿನ್ನ ಮೂಸೋದಿಲ್ಲ.
10 ಲಕ್ಷಕ್ಕೆ ನಾನು ಎಲ್ಲಿಗೋ ಹೋಗ್ಲಿ?
ಒಂದ್ ಕೆಲ್ಸನೂ ಮಾಡದೆ 2 ವರ್ಷದಿಂದ ದಂಡ ಪಿಂಡ ತರ ಇದೆಯಲ್ಲ, ನೀನ್ ಅಸಹ್ಯ.
ನನ್ಗೀಗ್ಲೇ ಸಕ್ಸಸ್ಫುಲ್ ಆಗ್ಬೇಕು.
ಇದಕ್ಕೊಂದು ದಾರಿ ಇದೆಯಪ್ಪ.
ತಪ್ಪು ಆಗಲ್ವಾ?
ಒಂದ್ ತಪ್ಪು ಮಾಡೋದ್ರಿಂದ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂದ್ರೆ
ಆ ತಪ್ಪು ಮಾಡೋದು ತಪ್ಪೇ ಅಲ್ಲ.